ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇದು ಆಯುಧ ಪೂಜೆ ದಿನದ ಲಾಗ್. ನಾವು ಬೆಳಿಗ್ಗೆ ನಾಷ್ಟ ಅದು ಮಾಡಿಕೊಂಡು ಸೀದಾ ಶಾಪಿಂಗ್ ಬಂದೀವಿ ರೀ. ಅಂದ್ರೆ ಅಂದ್ಕೊಂಡಿದ್ದಿಲ್ಲ, ಮನೆ ತನಕ ಗಾರ್ಡನ್ ಅಂತ ಕಿರಿಕಿರಿ ಮಾಡಾತಿದ್ರು. ಹಾಗಾಗಿ ಹೇಗೆ ನಾವು ಸಂಜೆ ಪೂಜೆ ಮಾಡೋದಂತೇಳಿ ಗಾರ್ಡನಿಗೆ ಕರ್ಕೊಂಬಂದಿದ್ದೆ. ಹಾಗೆ ಯಜಮಾನ್ರು ಸರಿ ಬರ್ರಿ ಅಂತೇಳಿ ನಮ್ಮನ್ನು ಪಿಕಪ್ ಮಾಡುವಾಗ ಬಂದರು. ಈ ಕಡೆ ಒಂದು ಸೇಲ್ ಕಾಣಿಸ್ತ್ರಿ, ಹಾಗಾಗಿ ಚಲೋ ಇದ್ದಂಗೆ ಅದಾವೆ ಬಾ ಹೋಗಿ ಬರೋಣ ಅಂತೇಳಿ ಅಂದರು. ಹಾಗಾಗಿ ನಾವು ಈಗ ಅಲ್ಲಿ ಶೇಲಿಗೆ ಬಂದು ಸೇಲಿಗೆ ಬಂದೀವಿ ರೀ. ಏನೆಲ್ಲ ತೊಗೊಂಡ್ವಿ ಎಲ್ಲನೂ ನಿಮ್ಗೆ ತೋರಿಸ್ತೀವಿ. ಭಾರಿ ಮಸ್ತ್ ಇದು ಕಲೆಕ್ಷನ್ ಮಾತ್ರ. ನಾ ಇನ್ನೂ ಜಾಸ್ತಿ ಲಾಗ ಹಿಡೀಲಿಲ್ಲ, ಅಲ್ಲಿ ಜಾಸ್ತಿ ಲಾಗ್ ಹಿಡೀಲಿಲ್ಲ ರೀ. ಭಾರಿ ಮಸ್ತ್ ಮಸ್ತ್ ಇದು, ಇಂಥದ್ದು ಇಲ್ಲ ಅನ್ನಂಗಿರಲಿಲ್ಲ. ಎಲ್ಲದು ಟೋಟಲಿ ಹೌಸ್ ಹೋಲ್ಡಿಂಗ್ ಐಟಮ್ಸ್ ಎಲ್ಲನೂ ಇದ್ದವು. ಅದ್ರೊಳಗೆ ನಮ್ಗೆ ಬೇಕು ಬೇಕಾಗಿದ್ದು ತೊಗೊಂಡೆ. ಸುಮ್ಮನೆ ಅನಾವಶ್ಯಕವಾಗಿ ತೊಗೊಂಡು ಮನೆ ಒಳಗೆ ಮೊದ್ಲು ಜಾಗ ಇಲ್ಲ, ತೊಗೊಂಡು ಏನು ಬಿಡ್ರಿ ಸಾಕಷ್ಟು ಇದ್ವು. ನಾನು ಬೇಡ ಬಿಡು ಅಂತೇಳಿ ನಂಗೆ ಜಾಸ್ತಿ ಅವಶ್ಯಕತೆ ಇರೋದು ಅಂಗಡಿ ಬೇಕಾಗಿದ್ವು, ಅಂಗಡಿ ಸಾಮಾನು ಜಾಸ್ತಿ ತೊಗೊಂಡ್ವಿ. ಮನೆಗೆ ಏನಿಲ್ಲ, ಒಂದಿಷ್ಟು ಡಸ್ಟ್ಬಿನ್ ಅದು ಇದು ಚಲೋ ಇದ್ವು, ಅದು ಒಂದು ತೊಗೊಂಡಿನಿ ಅಷ್ಟೇ ರೀ. ಎಲ್ಲ ಆಮೇಲೆ ತೋರಿಸ್ತೀನಿ ನಿಮ್ಗೆ ಏನೆಲ್ಲ ತಂದ್ವಿ ಅಂತೇಳಿ. ಶಾಪ್ ಭಾರಿ ಸೇಲ್ ಮಾತ್ರ ಭಾರಿ ಮಸ್ತ್ ಇತ್ತು ರೀ. ನಮ್ಮ ಇಲ್ಲಿ ಲೋಕಲ್ ಯಾರಾರು ಇದ್ರೆ ಹೋಗಿ ನೋಡ್ಬೋದು, ಭಾರಿ ಚಲೋ ಇತ್ತು. ಪ್ರೈಸ್ನ ರೀಸ್ನೇಬಲ್ ಪ್ರೈಸ್ ಇಟ್ಟಿದ್ರು. ಇವೆಲ್ಲ ಹೊರಗಡೆ ಕೇಳಿದ್ರೆ ಎಷ್ಟೊಂದು ಅದಾವು ರೇಟ್, ಇಲ್ಲಿ ಪರವಾಗಿಲ್ಲ, ಚಲೋ ರೇಟಲ್ಲಿ ಒಳ್ಳೆ ಸೇಲ್ ಬಿಟ್ಟಿದ್ರು.
ಸ್ನೇಹಿತರೆ ನೋಡ್ರಿ, ನಾವು ನಟ್ ನಡುವ ರೋಡ್ನ್ಯಾಗ ನಿಂತು ಬಿಟ್ಟಿವಿ. ಶಾಪಿಂಗ್ ಮಾಡ್ಕೊಂಡ್ ಬರಾಕತ್ತಿದ್ವಿ, ಎಣ್ಣೆ ಖಾಲಿ ಆಗ್ಬಿಡ್ತು. ಉರಿ ಉರಿ ಬಿಸಿಲು ಬಿಸಿಲು ಇದನ್ನ ಮಾಡಲ್ಲ, ಉತ್ತರ ಬಿಸಿಲು ಫುಲ್ ಸ್ಟ್ರಾಂಗ್ ಇರ್ತೈತಿ. ನಿಂತ್ಕೊಂಡಿವಿ ಇಲ್ಲೇ. ಹಾಕ್ಸ್ಕೊಂಡ್ ಬರೋಕೆ ಹೋಗ್ಯಾರ ಎಣ್ಣಿನ. ಬಂದ್ರು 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 ಅಲ್ಲಿ ಬಂದರು
ಲಕ್ಷ್ಮಣ ಬಂದಿನ ನಮ್ಮ ಲಕ್ಷ್ಮಣ.
ಬಂದರು. ಇಲ್ಲಿ ಹೋಗಿದ್ರೆ ಮನ್ಯಾಗ ಇರ್ತಿದ್ವಿ ರೀ ಇಷ್ಟೊತ್ತಿಗೆ. ಹತ್ತು ಹತ್ತು
ಲೇಟ್ ಆತು. ಹಾಂ,
ಅಲ್ಲ, ಅಲ್ಲಿವರೆಗೆ ಹೋತಲ್ಲ ಮತ್ತೆ ಗಾಡಿ ಎಣ್ಣೆ ಇಲ್ಲ ಅಂತ.
ಇಲ್ಲಿ ಕರೆಕ್ಟ್ ಬಂದಾತು.
ಹೌದನ?
ಹಿಂಗೆ ಕ್ರಾಸ್ ಮಾಡಿ ನೋಡ್ಬೇಕು, ಬಂದಾತು.
ಹಾಂ
ಮತ್ತೆ ಅಲ್ಲಿ ಪರಿಚಯ ಬಂದು ಕಾಲು ಹಚ್ಚಿದ್ರು.
ಹಾಂ
ಅಲ್ಲಿ ಭಾವನ ಹೋದ್ವಿ.
ಹತ್ತೆ ಕೆಂಪಿ, ಏ ನಂಗೆ ಹೆಲ್ಪ್ ಮಾಡ್ತೇನೆ ಕೊಡಕ್ಕದ್ ನಾನು ನಿಂತಿಯಲ್ಲ.
ಮತ್ತೆ ಬಾ.
ಹೋ ತೋರಿಸ್ತೀರಿ ಮನೆಗೆ ಒಂದು ಏನಂತ ನೀವು ಅಂತೇಳಿ. ದಸರಾ ಹಬ್ಬದ್ದು ಶಾಪಿಂಗ್ ಎಲ್ಲರೂ ಬಟ್ಟಿ ಬರೀ ಗೋಲ್ಡು ಸಿಲ್ವರು ಕಿರಾಣಿ ಮಾಡಿದ್ರೆ ನಾವು ಪ್ಲಾಸ್ಟಿಕ್ ಮಾಡಿ ಅಗತ್ ಇಲ್ಲ ಇಲ್ಲ ಅಗತ್ಯಕ್ಕೆ ಬೇಕಾಗಿರೋ ವಸ್ತುಗಳನ್ನ ಶಾಪಿಂಗ್ ಮಾಡೀವ್ರಿ ಆಟ.
ಅಂಗಡಿ ತೊಗೊಂಡು ಮತ್ತೆ ಮನೆಗೆ ಹೋಗ್ಬೇಕು ನಾವು ನೀವು. ಅಂಗಡಿ ಇಟ್ಟು
ಅಂಗಡಿ ಒಯ್ಯಂದು ಅಲ್ಲಿ ಅಲ್ಲೇ ವಿಡಿಯೋ ಮಾಡಿಬಿಡ್ತೀನಿ, ಅಲ್ಲಿ ತೋರಿಸ್ಬಿಡ್ತೀನಿ.
ಮತ್ತೆ ಮತ್ತೆ ಅಲ್ಲಿ ಗುಡ್ಡೆ ಇರಲ್ಲ ಮತ್ತೆ.
ಹಾಂ, ಮನೆಗೆ ಸ್ವಲ್ಪ ಆದವ್ರು ಇದ್ರೆ ಮನೆಗೆ ಏನಿಲ್ಲ, ಅದೊಂದು ಡಸ್ಟ್ಬಿನ್ ಅಷ್ಟೇ ಉಳಿದು, ಅದೊಂದು ಫೋಟೋ ಫ್ರೇಮ್ ಉಳಿದೆಲ್ಲ ಅಂಗಡಿಗೆ ಅವ್ರದ ಶಾಪಿಂಗ್ ಅದು.
ಮತ್ತೆ ಬಾ.
ಹತ್ತೀನಿ.
ಇವು ನಮ್ಮ ಅಂಗಡಿಗೆ ಶಾಪಿಂಗ್ ರೀ. ನಮ್ಮ ಅಕ್ಕ ನೋಡ್ರಿ ಹೆಂಗೈತಿ, ಜಲ್ದಿ ಸ್ನಾನ ಮಾಡಿ ಹಾಗೆ ತಕೊಂಡ್ರಿ ತಗೋರಿ.
ಹಿಂಗಿತ್ತು ನನ್ನ ಬ್ಯಾರ್ಲಿದು. ಹಲೋ,
ಅಲ್ಲಿ ಅದ್ರಾಗಿಡಿ ಡಸ್ಟ್ಬಿನ್ ಹಿಂಗೆ ಇಡ್ತೇವೆ.
ಗಾಳಿ ಬಿದ್ದಿ ಬಿದ್ದು ಮೂರು ವರ್ಷ ಆದವು.
ಹ್ಞೂ
ಇಂಥ ತುಡು ಮಾಡ್ತಾ ಹೊರಗಡೆ ಅಂಜಿಕೆ ಮತ್ತೆ ಒಳಗೆ ಇಡ್ತಾವ ವಾಪಸ್ ನಾವು.
ಹೌದ್ರಿ, ಇಲ್ಲಿ ಇಂಥವನ್ನೆಲ್ಲ ಚಂದ ಚಂದ ಅಂತಂದು ಇಡಂಗಿಲ್ಲ ಇಲ್ಲಿ ಏರಿಯಾದಾಗ, ತುಡುಗು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಅಂಥವು ಒಡ್ಕದು ಪಡ್ಕದು ನೋಡಿ ತಂದಿರ್ತಾರೆ ಅವ್ರು. ಯಾರೋ ಅಂಗ್ಡ್ಯಾಗ ವೇಸ್ಟ್ ಆಗಿರ್ತಾವಲ್ಲ ಅವು. ಆದ್ರೆ ಯಾರು ಮೊನ್ನೆ ಕೇಳಿದ್ವಿ, ಯಾರು ಅಂಥವು ಇಲ್ಲ ಅಂದ್ರೆ. ಹಂಗೆ ಇವತ್ತು ಹೊಸ ತರಲೇಬೇಕಾಯ್ತು.
ಇದ ಇದು ಮನಿಗೆ
ಹಾಂ ಹಾಂ ಅವು ಮೂರು ಮನೆಗೆ. ಅದು ಹಂಗೆ ಕುಟ್ಟೋದೊಂದು ಐತಡಿ ಅವ್ರಿಗೆ ಶುಂಠಿ ಬೆ ಅಂಗ್ಡ್ಯಾಗ ಶುಂಠಿ ಕುಟ್ಟಾಗ ಚಾ, ಶುಂಠಿ ಚಾ ಪುಟಾಣಿದೆ ಚಂದ ಗನ್ ಚಂದ ಚಂದ ಇದ್ರು ಐಟಮ್ಸ್ ಮಾತ್ರ. ನಂಗೆ ದುಬಾರಿ ಅನ್ಸಿದ್ವು, ನಿಮ್ಗೆ ಬೇಷ್ ಅನ್ಸಿತ್ತಾ?
ಅದೇ
ಏನ ತಗೊಳ್ರಿ ನೂರ ಐವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ರೀ. ಏನ ತಗೊಳ್ರಿ ನೂರ ಅರವತ್ತು.
ಎರಡು ರೂಪಾಯಿ ಮಂತ್ ಕೇಳಿ ಬಂದೇನಿದೆ.
ಹೌದಾ?
ಎರಡು ಅದು ಎರಡು ಇಪ್ಪತ್ತು ಲಾಸ್ಟ್ ಎರಡು ಮಟ್ಟಕ್ಕೆ ಹೊರಗಿತ್ತು.
ಹೌದಾ?
ನಮಗೇನು ಇಷ್ಟ ಅನ್ಸ ಅಮ್ಮ ಕೇಳ.
ಹ್ಞೂ ಹಾಂ
ಗಂಟಿ ತರ ಸೌಂಡ್ ಐತಿ.
ಏನ ತಗೊಳ್ರಿ ಅಲ್ಲಿರೋ ಅಂಥ ಮ್ಯಾಟು, ಬೆಡ್ಶೀಟು, ಪಿಲ್ಲೋ, ಸ್ಟೀಲ್, ಒಂದೊಂದು ಸ್ಟೀಲ್ ಪಾತ್ರೆ, ಎಲ್ಲ ಥರ ಪಾತ್ರೆಗಳು, ಗೊಂಬೆ, ಟಾಯ್ಸು, ಈ ಥರ ಪ್ಲಾಸ್ಟಿಕ್ಕು ಎಲ್ಲ ಡಸ್ಟ್ಬಿನ್ಸು.
ಮಲ್ ಬಂಬಿ ನೋಡು ಇದು
ನೂರ ಅರವತ್ತು ರೂಪಾಯಿ ಬೆಟ್ರ್ ನಾವು ಅಂತ ಅನಿಸ್ತದೆ. ನಿಮಗೆ ಅನಿಸ್ತದೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿರಿ.
ಮಮ್ಮಿ, ಇದು
ಓ
ಇದು ಹಂಗಾರೆ
ಎಷ್ಟಕ್ಕೆ ಅದ್ನದು?
ಹಾಂ, ಇದು ನೂರ ಅರವತ್ತು.
ಇದಂತೂ ಭಾಳ ಹೆವಿ ಅಂದ್ರೆ ಹೆವಿ ಐತು, ಹೆವಿ ಐತಿ ಇದು.
ಹೆವಿ ಐತಿ, ಚಲೋ ಐತಿ.
ಲೈಲನ್ ಐತಿ. ಮತ್ತೆ ಮತ್ತೆ ಅದು ಹೊಡೆದಿದ್ದು ಹೊಡೆದು ಕೇಳಿದ್ರೆ ಕೊಡಂಗಿಲ್ಲ ಅಂತ ವಾಪಸ್ ಕಳಿಸ್ಬಿಟ್ರೆ ಅವನ್ನ.
ಹಾಂ
ಕಂಪ್ನಿ ಅದಾವು ಕೊಡಂಗಿಲ್ಲ ಅಂತಂದ್ರು.
ಹಾಂ ಹಾಂ
ಕಂಪ್ನಿ ಕಳಿಸ್ತೀನಿ. ಇದು ಮುಚ್ಚಳ ಐತ್ರಿ.
ಹ್ಞೂ ಮುಚ್ಚಳ ಅದಾವ ರೀ ಇವಕ್ಕೆ, ಎರಡಕ್ಕೂ ಮುಚ್ಚಳ ಅದಾವೆ. ಎರಡು ಇವನ್ನ ತೊಗೊಂಡಿದ್ರು ಇವ್ರು. ಅಲ್ಲಿ ಅರ್ಧ ದಾರಿಗೆ ಬಂದು ಹೊಳ್ಳಿ ಹೋದ್ರು. ಎರಡು ಇಂಥವಾದ್ರೆ ಚಹಾ ಒಂದಷ್ಟು ಜನ ಚಹಾ ಇರುವಾಗಲೇ ಚೆಲ್ಲಿ ಬಿಡ್ತಾರಲ್ರಿ, ಅದು ಎಲ್ಲ ಲೀಕೇಜ್ ಆಗಿ ಗಲೀಜಾಗುತ್ತೆ. ಹಂಗಾಗಿ ಒಂದು ಅದನ್ನ ಕೊಟ್ಟು ಒಂದು ಇಂಥ ತೊಗೊಂಬಂದ್ರು ಹೊಳ್ಳಿ ಹೋಗಿ.
ಒಂದ್ ಲೈಟ್ ಐತಿ.
ಹೊಳ್ಳಿ ಮತ್ತೊಂದು ಸ್ವಲ್ಪ ಮುಂದಕ್ಕೆ ಬಂದ್ವಿ, ಎಣ್ಣೆ ಖಾಲಿ ಆಯ್ತು. ಇವ್ರು ಇದೊಂದು ಟಾಯ್ಸ್ ತೊಗೊಂಡಾರ. ಸರಿಮ್ಮ. ಹ್ಞೂ ತೊ ಎರಡ ಒಂದು ಗನ್ನಿಗೆ ಯಾರ ಆಟ ಆಡ್ಬೋದು, ಇವು ನಿಟ್ಟಾದ್ರೂ ಹೊಡಿಬೋದು ಅದ್ರಲ್ಲಿ. ಆಮೇಲೆ ಮನೆಗೆ ಹೋಗಿಂದ ತೋರಿಸ್ತೀನಿ ರೀ ಮತ್ತೆ ಮನೆಗೆ. ಒಟ್ನಲ್ಲಿ ಇವತ್ತು ಎಷ್ಟು ರೀ? ಹದಿನೈದು ನೂರು ರೂಪಾಯಿ ಶಾಪಿಂಗ್ ಮಾಡಿದೆ. ಎಷ್ಟು ಮಾಡಿ ಮನೆಗಿರೋ ಒಂದು ಫೋಟೋ ತೊಗೊಂಡ್ವಿ ರೀ.
ಹಿಂಗ್ ಬಿಡ ಹಿಂಗಾಗಿ
ಮನೆಗೆ ಇಷ್ಟ ರೀ. ಅದೊಂದು ಡಸ್ಟ್ಬಿನ್ ಬೇಕಾಗಿತ್ತು. ಇದು ಅದು ನನ್ನ ಚಾಯ್ಸ್ ಅಲ್ಲಿದೆ, ಯಜಮಾನ್ರ ಚಾಯ್ಸ್ ತಾವೇ ತೊಗೊಂಡ್ರು. ನಾನಂತ ತೊಗೊಂಡಿದ್ದು ಯಾವುದೇ ಇಲ್ಲ ರೀ ಇದ್ರೊಳಗೆ. ಇವ್ರಿಗೆ ಇದು ಅಡುಗೆ ಸಾಮಾನು ಇವ್ರು ತೊಗೊಂಡ್ರು. ಆ ಬ್ಯಾಗು ಮನು ನಂಗೆ ಬೇಕಂದ. ಇವ್ರು ತಮ್ಮ ಅಂಗಡಿ ಸಾಮಾನು ತೊಗೊಂಡ್ರು. ನನಗಂತ ನಾ ಯಾವುದೂ ತೊಗೊಂಡಿಲ್ಲ. ಡಸ್ಟ್ಬಿನ್ ಮನ್ಯಾಗ ಇತ್ತು ರೀ, ಬಕೆಟ್ ಗಟ್ಟಿ ಐತಿ. ಇವ್ರು ಇಲ್ಲಿ ತಗೋ ಅಂದರು. ನಾನು ಅಡುಗೆ ಮನೆ ಸಾಮಾನು ತೊಗೊಂಡಿದ್ರು ಒಂದೆರಡು, ತಗ್ಸಿದ್ರು ಅವರು. ಹಾಗಾಗಿ ಬಂದ್ರಿ ಸುಮ್ಮನೆ.
ಅತ್ತಿ ಬೈ
ಹ್ಞೂ ಹಾಕಿ ಬರ್ರಿ, ಏನು ಅದನ್ನ ಮಾಡಕ್ಕೆ ನೋಡ್ರಿ ಅಲ್ಲಿ ಅಂತ ತುಳ್ಕೊಂತ ನಿಂತು ಬಿಡ್ರಿ ಅಲ್ಲಿ ಮನ್ಯಾಗ.
ಡಸ್ಟ್ಬಿನ್ ಇಡುವಷ್ಟಲ್ಲಿ ನಾನು ನಾವು ಕಲ್ಲು ಕಲ್ಕೋಬೇಕು.
ಹ್ಞೂ ಹಾಂ ಚೆಲ್ಲೋದು ಕಲಿಬೇಕಪ್ಪಾಜಿ.
ಸೆಕೆಂಡ್ ಹ್ಯಾಂಡ್ ಅಲ್ಲ ಹೋಗಿ ಕರೆಕ್ಟ್.
ಮನು
ಯಾ ಅದಕ್ಕೆ ಹಿಡಿಗೆ ಐತಿಲ್ಲ, ಹ್ಯಾಂಡಲ್ ಐತಿಲ್ಲ ಡಸ್ಟ್ಬಿನ್ನಿಗೆ ಹಿಡ್ಕೊಳಕ, ಅದಕ್ಕೆ ಅದಕ್ಕೆ ಡಸ್ಟ್ಬಿನ್ನಿಗೆ. ಹಾಂ ಸರಿ,
ನೀರು ಕೊಡ್ತಾರ ಎರಡು ತಾಸು
ನೀರು ಕೊಡ್ರಿ, ಬೇಡ ಬೇಡ. ಬಿಸಿಲು ಜಗ್ಗೈತ್ರಿ, ಉತ್ತರ ಬಿಸಿಲು, ಅಬ್ಬಬ್ಬಾ ಅದೆಂಥ ಬಿಸಿಲು ಐತಿ.
ಫಿಲ್ಟರ್ ಮಾಡಿ ಯಾವಾಗ ಮೂರು ದಿನ ಆಯ್ತು ಸ್ಟಾಕ್.
ಹ್ಞೂ ಮತ್ತು ಬಿಸಿಲು ಯಾಕೆ ಇಷ್ಟೈತಿ ಇದು?
ನಂಗೂ ಕೊಡು.
ಹೆಂಗೈತೆ ನೋಡ್ರಿ ನಮ್ಮ ಅಂಗಡಿ ಬಂದೈತಲ್ಲ, ಖಾಲಿ ಖಾಲಿ ಖಾಲಿ, ಇಲ್ಲಾಂದ್ರೆ ಅಟ್ಗದ್ಲಿದ್ದ ಆತೈತಿ.
ಇದು
ಹಾಯ್, ಇದು ಯಾರ್ದು ವೆಲ್ ಇದು ಯಾವ ಕಾರ್ಡ್? ಮದುವೆ ಕಾರ್ಡಾ?
ಮದ್ವೆ ಕಡೆ ದಿನ ನೂರೆಂಟು ಬರ್ತದೆ ರೋಡೆಲ್ಲ ದಿನ ಒಂದು ಯಾರು ಬಂದಿರ್ತಾವೆ.
ಹಾಂ.
ಹೌದು, ಆ ಕಡೆ ಪಾಪ ತಂದು ತಂದು ಕೊಡ್ತಾರೆ.
ಹ್ಞೂ
ಬರ್ತಾರೆ, ಭಟ್ರು ಭಟ್ರು ಬರ್ತಾರೆ ಅಂತೇಳಿ.
ಹ್ಞೂ
ನಂದು
ಜಾಗ ನೋಡೋದು ಇಡೋದು.
ಇಂದ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇಂದ ಯೂಸ್ ಐತೆ.
ಹಾಂ ಹೌದು. ಸರಿ ರೀ, ಈಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೇನೆ ಅಂತ ಲಾಗ್ನ. ಇಲ್ಲ ನೋಡ್ರಿ, ಬಿಸಿಲು ಕಣ್ಣು ಕುಗ್ತೈತಿ, ಬಿಸಿಲು ಆ ಪರಿ ಬಿಸಿಲು ಐತಿ. ಹಾಯ್ ಫ್ರೆಂಡ್ಸ್, ಹೊಸ ಸೀರೆನ ಹೊಸ ಸೀರೆ ಕಲೆಕ್ಷನ್ ಬಂದೈತೆ, ಅದನ್ನ ನಿಮ್ಮ ಜೊತೆ ತೋರ್ಸಾಕತ್ತೀನಿ. ಇದು ಬಾರ್ಡರ್ ಸೀರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತಿ, ನೋಡ್ತಿರ್ಬೋದು. ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡ್ ಐತಿ. ಇದ್ರೊಳಗೆ ನಿಮ್ಗೆ ನಾಲ್ಕು ಕಲರ್ ಸಿಗ್ತೈತಿ. ಯಾವ ಕಲರ್ ಅಂತ ತೋರಿಸ್ತೀನಿ. ತನು ಈ ಕಡೆ ಬಾರ. ಫಸ್ಟ್ಗೆ ಸೀರೆ ಯಾವ ಥರ ಐತೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಇದು ಪಿಂಕ್ ಶೇಡ್ ಬರ್ತೈತಿ, ನಿಮ್ಗೆ ಕಾಣತ್ತಲ್ಲ. ಒಳ್ಳೆ ಎಷ್ಟು ಸಾಫ್ಟ್ ಇದು ಗೊತ್ತ್ರಿ ಬಟ್ಟೆ. ನಾನು ಈಗ ವಿಡಿಯೋದಾಗ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ, ನೋಡ್ತಿರ್ಬೋದು. ಸಾಫ್ಟ್ ಐತಿ, ಬೆಣ್ಣೆ ಥರ ಐತಿ. ನೋಡೋಕೆ ಫೋಟೋದಾಗೆಲ್ಲ ಎಷ್ಟು ರಫ್ ಇರ್ಬೇಕು ಇದು ಸೀರೆ ಅಂತ ಅನ್ನಿಸ್ತೈತಿ, ಆ ಥರ ಇಲ್ರಿ ಇದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಾಫ್ಟ್ ಆ್ಯಂಡ್ ಸಾಫ್ಟ್ ಐತಿ ಸೀರೆ, ಭಾರಿ ಮಸ್ತ್ ಐತಿ. ನೇರಿಗೆ ಅಂತೂ ಪರ್ಫೆಕ್ಟಾಗಿ ಕೂರ್ತೈತಿ. ಫುಲ್ ಗ್ರ್ಯಾಂಡ್ ಬ್ಲೌಸ್ ಐತಿ, ಗ್ರ್ಯಾಂಡ್ ಇದು ಪಲ್ಲು ಐತ್ರಿ. ತೋರಿಸ್ತೀನಿ ಬಿಚ್ಚಿ ಸೀರೆ ಯಾವ ಥರ ಐತಿ ಓಪನ್ ಸಾರಿ ತೋರಿಸ್ತೀನಿ ನಿಮ್ಗೆ. ಈ ರೀತಿ ಐತಿ ನೋಡ್ರಿ. ಇದ್ರೊಳಗೆ ಕಲರ್ಸ್ ಬಂದು ತೋರಿಸ್ತೀನಿ ಲಾಸ್ಟಿಗೆ. ಫಸ್ಟ್ ಕಲರ್ಸ್ ನೋಡ್ಬಿಡ್ರಿ. ಇದು ಪಿಂಕ್ ಶೇಡ್, ಇದೊಂದು ಕಲರ್. ಇದ್ರೊಳಗೆ ಸ್ಟಾಕ್ ಐತ್ರಿ, ಒಂದು ಐದು ಪೀಸ್ ಐತಿ, ನೋಡ್ತಿರ್ಬೋದು. ಈ ಥರ ಐತಿ ಬಾರ್ಡ್ರ್, ಬಿಗ್ ಬಾರ್ಡ್ರ್ ಕೆಳಗಡೆ, ಮೇಲೆ ಚಿಕ್ಕ ಬಾರ್ಡ್ರ್ ಬರ್ತೈತಿ. ಭಾರಿ ಸಾಫ್ಟ್ ಐತಿ, ಗ್ರ್ಯಾಂಡ್ ಲುಕ್ ಕೊಡತ್ರಿ. ಹಬ್ಬ ಅವಾಗೆಲ್ಲ ಉಟ್ಕೊಳಕ್ಕೆ ಭಾರಿ ಮಸ್ತ್ ಐತಿ. ಪ್ರೈಸ್ ಕೂಡ ಭಾಳ ಅಂದ್ರೆ ಭಾಳ ರೀಸನೇಬಲ್ ಐತಿ. ಇದು ಪಿಂಕ್ ಶೇಡ್ ಆಯ್ತ್ರಿ. ಇದು ನೋಡ್ರಿ ಪರ್ಪಲ್, ಪರ್ಪಲ್ ಶೇಡ್ ಭಾರಿ ಮಸ್ತ್ ಐತಿ, ನೋಡ್ತಿರ್ಬೋದು. ವೇರ್ ಮಾಡಿದಾಗ ಈ ಥರ ಕಾಣಿಸ್ತೈತಿ, ಸಖತ್ತೈತಿ ಕಲರ್ ಮಾತ್ರ ಪರ್ಪಲ್. ಇದ್ರ ಜೊತೆಗೆ ಇನ್ನೊಂದು ಗ್ರೀನ್. ಇದ್ರೊಳಗೆ ಗ್ರೀನಲ್ಲಿ ಎರಡು ಶೇಡ್ ಇತ್ತು, ಒಂದು ಶೇಡ್ ಖಾಲಿ ಆಗೈತಿ. ವಾಟ್ಸಪ್ ಹಾಕತ್ಲೆ ಖಾಲಿ ಆಗೈತಿ ಇದು. ಒಂದು ಗ್ರೀನ್, ಇನ್ನೊಂದು ಅದು ಯಾವ ಥರ ಅಂದ್ರೆ ಲೈಟ್ ಗ್ರೀನ್ ಶೇಡ್ ಐತ್ರಿ, ಅದೇ ಖಾಲಿ ಐತಿ. ಈಗ ಇದೊಂದು ಐತಿ, ನೋಡ್ತಿರ್ಬೋದು. ಕಂದ ಅದಕ್ಕೆ ಕ್ಯಾಟ್ಲಾಗ್ ಕೂಡ ಮೈತಿರ್ತದೆ ಅಂದ್ರೆ ಸೀರೆ ಯಾವ ಥರ ಇಲ್ಲ ಐತಿ ನೋಡ್ರಿ, ತೋರಿಸ್ತೀನಿ. ಈ ತೋರ್ಸಕ್ಕಿಂತ ಒಂದು ನಾನು ಕೂಡ ಹಾಕೊಂಡು ತೋರಿಸ್ ನಿಮ್ಗೆ. ಈ ರೀತಿಯಾಗಿ ಬರ್ತೈತಿ ಬ್ಲೌಸು ನೋಡ್ರಿ, ಫುಲ್ ಗ್ರ್ಯಾಂಡ್. ಒಳ್ಳೆ ಈ ಸದ್ಯ ಟ್ರೆಂಡ್ ಇರೋಂಥ ಮದ್ವೆ ಒಳಗೆ ಹಾಕೋತಾರಲ್ರಿ ಮಡಿ ಸೀರೆ, ಆ ಲುಕ್ಕು ಕೊಡ್ತೈತಿ. ಆದ್ರೆ ಸಾಫ್ಟ್ ಐತಿ ಸೀರೆ ಮಾತ್ರ. ಆಲ್ಮೋಸ್ಟ್ ನಾನು ಈ ಸೀರೆ ನಾನು ವಾಟ್ಸಪ್ ಮತ್ತು ಯೂಟ್ಯೂಬ್ ಪೋಸ್ಟಲ್ಲಿ ಹಾಕಿದಾಗ ಅಲ್ಲಿಟ್ಬಿಡ್ತಾನೆ ಅಮ್ಮನ ಅದನ್ನ ಅಲ್ಲಿಟ್ಬಿಟ್ಟು ಹಾಕಿದಾಗ ಸಾರಿ ಬಿರ್ಸೈತೇನ್ರಿ ಬಿರ್ಸೈತೇನ್ರಿ ರಫ್ ಐತೆ ಅಂತ ಕೇಳಿದ್ರು. ಇಲ್ರಿ, ಭಾಳ ಅಂದ್ರೆ ಭಾಳ ಸಾಫ್ಟ್ ಐತಿ ಸೀರೆ. ನಿಮ್ಗೆ ಸೆರಗು ಮತ್ತು ಬ್ಲೌಸ್ ಪೀಸ್ ತೋರಿಸ್ತೀನಿ ನೋಡಿ. ಇದು ಸೆರಗು ಫುಲ್ಲು. ಅಪ್ಪಾ ನೋಡ್ರಿ ಎಷ್ಟು ಗ್ರ್ಯಾಂಡ್ ಐತಿ, ರಿಚ್ ಅಂದ್ರೆ ರಿಚ್ ಐತಿ. ಇದ್ರ ಜೊತೆಗೆ ಬ್ಲೌಸ್ ಪೀಸ್, ಬ್ಲೌಸ್ ಪೀಸ್ ಈ ರೀತಿಯಾಗಿ ಬ್ಲೌಸ್ ಪೀಸ್ ಬರ್ತೈತಿ ನಿಮ್ಗೆ. ನೋಡ್ರಿ ಬಾಕ್ಸ್ ಬಾಕ್ಸ್ ಐತಲ್ಲ, ಇದು ಬ್ಲೌಸ್ ಪೀಸು. ಇದು ಬಂದು ನಿಮ್ಗೆ ಪಲ್ಲು ಬರ್ತೈತಿ ಗ್ರ್ಯಾಂಡಾಗಿ ಈ ರೀತಿ ಐತಿ, ಭಾರಿ ಮಸ್ತ್ ಐತ್ರಿ. ಇದು ಹಾಕೊಂಡಾಗ ನಿಮ್ಗೆ ಯಾವ ರೀತಿ ಕಾಣುತ್ತೆ ಅಂತ ನೋಡ್ರಿ ತೋರಿಸ್ತೀನಿ ಈಗ. ವಾವ್ ನೋಡ್ರಿ ಯಜಮಾನ್ರೆ ಚಂದ ಐತಲ್ರಿ ನೋಡ್ರಿ, ಏನು ಮಸ್ತ್ ಕಾಣ್ತೈತಿ ವೇರ್ ಮಾಡಿದಾಗ.
ಮಸ್ತ್ ಐತ್ರಿ, ಮಸ್ತ್.
ನಿಜ ಈ ರೇಟಿಗೆ ಇಷ್ಟು ಇಷ್ಟು ಸಾಫ್ಟ್ ಆಗಿರೋಂಥ ಬಾರ್ಡರ್ ಸೀರೆ ನಿಮಗೆ ಎಲ್ಲೂ ಸಿಗೋದಿಲ್ಲ. ಭಾರಿ ಮಸ್ತ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಕರೆಕ್ಟಾಗಿ ಕಾಣಿಸುತ್ತೆ ಇದು ಪಲ್ಲು, ಆಮೇಲೆ ಬ್ಲೌಸ್ ಪೀಸ್. ಇದು ಸೀರೆ ಭಾರಿ ಮಸ್ತ್ ಐತಿ. ಇಷ್ಟ ಆದರೆ six three six three double zero eight three eight ಒನ್ಗೆ WhatsApp ಮಾಡಿರಿ. ನಿಮ್ಗೆ ಇಷ್ಟ ಆತಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಹಬ್ಬಕ್ಕಂತೂ ಹೇಳಿ ಮಾಡಿಸ್ದಂಗೆ ಐತಿ. ನೀವು ಲೆಂತ್ ಒಳಗಂತೂ ಯಾವುದೇ ರೀತಿ ನಿಮ್ಗೆ ಮೋಸ ಆಗಲ್ಲ. ಭಾಳ ಭಾಳ ಅಂದ್ರೆ ಭಾಳ ಲೆಂತ್ ಐತಿ ಸೀರೆ, ಹಂಗೆ ಗ್ರ್ಯಾಂಡ್ ಐತಿ. ಒಳ್ಳೆ ಹಬ್ಬಕ್ಕೆ ಮಾತ್ರ ಹೇಳಿ ಮಾಡಿಸಿದ ಸೀರೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಎಲ್ಲರೂ ಬಂದು ಬಂದು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ದಯವಿಟ್ಟು ನೆನ್ಪಿಟ್ಕೊಳ್ರಿ. ಬಂದು on cash on cash on delivery ಅಂತ ಕೇಳ್ತೀರಿ. ನೋಡ್ತಿರ್ಬೋದು ನೀವು ಲೆಂತು ಬೇಕಾದಷ್ಟು ಐತ್ರಿ ಸೀರೆನ. ಇಷ್ಟಕ್ಕೆ ಹಿಡಿದ್ರು ನನ್ನ ಪಾದ ದಾಟಿದೆ. ನಾವು ಸೀರೆ ಉಡೋದು ಇಲ್ಲಿ ಉಡ್ತೀವಿ, ಇಲ್ಲಿಂದ ಅಂದ್ರೆ ಇಷ್ಟು ಲೆಂತ್ ಐತೆ ನೋಡ್ರಿ. ಈ ರೀತಿಯಾಗೈತಿ ಸೀರೆ. Thank you ಸ್ನೇಹಿತರೆ. ಈಗ ನೋಡ್ರಿ ಸಂಜೆ ಕೆಲಸ ನಡೆದೈತೆ ನಮ್ಮದು. ಕಸ ಗುಡಿಸಿ ಈಗ ನೆಲ ಒರ್ಸಕತ್ತೀನಿ. ಒರೆಸಿ ಪೂಜೆ ಮಾಡಬೇಕು. ಆಯುಧ ಪೂಜೆ ಸಂಜೆ ಮಾಡ್ತೀವಿ ನಾವು. ನಮ್ಮ ಕಡೆ ಎಲ್ಲ ಹಳ್ಳ್ಯಾಗೆಲ್ಲ ಸಂಜೆನ ಮಾಡೋದು ಆಯುಧ ಪೂಜೆ. ಹಾಗಾಗಿ ಇದನ್ನಿಷ್ಟು ಮಡಿ ಮಾಡಿಕೊಂಡು
ಏನ್ ಹೇಳು?
ಪೂಜೆ ಮಾಡ್ಬೇಕ್ರಿ. ನಮ್ಮನ್ನ ಅವಾಗಿಂದ ಯಾವ ಮಾಡ್ತೀನಿ ಯಾವ ಮಾಡ್ತೀನಿ ಯಾವ ಮಾಡ್ತೀನಿ ಆಯುಧ ಪೂಜೆ ಅಂತ ನಿಂತಾನ. ಆಯ್ತು ಹಗಲಲ್ಲೇ ಬರೀ ಅದು ಇದು ಇದು ಆತ್ರಿ. ನೋಡ್ರಿ ಸಿಂಪಲ್ ಆಗಿ ಒಟ್ಟು ಮಾಡೋದು. ಹೊರಗಿಂದೆಲ್ಲ ತೊಳೆದು ಬಂದೆ. ಈಗ ಹೊರಗಿಂದ ಒಣಗಿತನ ಪೂಜೆ ಅದು ಒಂದು ಪುಟ್ಟ ರಂಗೋಲಿ ಹಾಕ್ಬೇಕಲ್ಲಿ.
ಆ
ಅದು ಕಾಂಕ್ರೀಟ್ ಒಣಗಿತ
ಒಣಗಿಲ್ಲ.
ಒಣಗಿದ ಒಂದು ರಂಗೋಲಿ ಹಾಕ್ಬೇಕು. ಇದು ನಮ್ದು ಮಾಪು ಮುರಿದು ಹೋಗ್ಬಿಟ್ಟೈತ್ರಿ ಮುರಿದು. ಹಂಗಾಗಿ ಕುತ್ಕೊಂಡಾದ್ರು ಇಲ್ಲೇ ಒರ್ಸ್ಕೊಂಡ್ ಬರ್ಬೇಕು. ಅದು ಅರಿಬೆಲ್ಲ ದೊಡ್ಡದಿಲ್ಲ ನಮ್ಮ ಕಣ್ಣು ಅಂಗಿ
ಲೇ ನಿಂದಂಗಿ
ದೊಡ್ಡದಾದ್ರೆ ಸ್ವಲ್ಪ ಬೇಗ ಆಗುತ್ತೆ ರೀ, ಸಾಕ್ತೈತಿ ಕೆಲಸ.
ನಿಂದಂಗಿ.
ಇದು ಪುಟಾಣಿ ಐತೆ ಅರಿವಿ.
ಆದರೆ ಹಿಂಗೆ ಕುಂತು ಒರ್ಸೋದ್ರಿಂದನ ಸಫಿಸೆಂಟ್ ಆಗತ್ತೆ ಬಿಡ್ರಿ ಅನ್ಸೋದು, ಸ್ವಚ್ಛ ಆಗುತ್ತೆ. ಅವು ಮಾಪಿಲ್ಲೇ ಇಂಥ ಮನೆ ಎಲ್ಲ ಒರ್ಸೋದು ಈಸಿ ಖರೆ ರೀ, ಆದ್ರೆ ಸಾಮಾನು ತೆಗೆದು ಸ್ವಚ್ಛ ಮಾಡಿ ಒರ್ಸೋಕೆ ಅಷ್ಟು ಕಂಫರ್ಟ್ ಆಗೋದಿಲ್ಲ. ಹಿಂಗಾದ್ರೆ ಭಾಳಷ್ಟು ಶಕ್ತಿ ಹಾಕಿ ಗಸ್ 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 ಒರ್ಸ್ಕೊಂಬರ್ಬೇಕು. ವ್ಯಾಪಾರಿ ನಾನು ಅನ್ಕೋತಿಯಲ್ಲ, ನೀ ಇಲ್ಲಿ ಬರಬೇಡ, ನೀರು ಚೆಲ್ಲಾವಿಲ್ಲಿ.
ಹ್ಞೂ ಸ್ನೇಹಿತರೆ ನೋಡಿರಿ, ಸಿಂಪಲ್ಲಾಗಿ ನಮ್ಮ ಮನೆಯ ಆಯುಧ ಪೂಜೆ ಈ ಥರ ಮಾಡಿದ್ದೀವಿ. ಏನೂ ಇಲ್ಲ, ವಿದ್ಯೆನ ದೊಡ್ಡ ಆಯುಧ ಈಗಿನ ಕಾಲದೊಳಗೆ, ಹಾಗಾಗಿ ಸರಸ್ವತಿ ಇಟ್ಟೀವಿ. ಮಾಮೂಲಿ ಮೊಬೈಲ್ ಕೂಡ ಇಟ್ಟಿದ್ವಿ ನಾವು, ಇದರಿಂದ ನಮ್ಮ ಜೀವನಕ್ಕೆ ಭಾಳ ಇದೈತಿ. ಇಟ್ಟು ಈಗ ತಕ್ಕೊಂಡು ನಾನು ಮೊಬೈಲ್ ಅಂತ ಈ ಥರ ನಾವು ಸಿಂಪಲ್ಲಾಗಿ ಬಿಡಬಾರ್ದು ಅಂಥೇಳಿ ಆಯುಧ ಪೂಜೆ ಮಾಡೀವ್ರಿ. ಇವನ್ನ ಲೇಟಾಗಿ ತೊಗೊಂಬಂದ್ರು, ನಾ ಪೂಜೆ ಮಾಡುವಾಗ ಇರಲಿಲ್ಲ ಇವು. ಪೂಜೆ ಆಗಿ ಸ್ವಲ್ಪ ಹೊತ್ತಿಗೆ ಹೋಗಿ ತೊಗೊಂಬಂದ್ರು ಈ ಹೂಗಳನ್ನ ಇದನ್ನ. ಆಮೇಲೆ ಅದಿಷ್ಟು ಇಟ್ಟು ಅಲಂಕಾರ ಮಾಡೇನ್ರಿ. ಈಗ ಅಡುಗೆಗಂತೂ ಮಧ್ಯಾಹ್ನದ್ದು ಅನ್ನ ಸಾರು ನೋಡ್ರಿ, ಎರಡು ಕುಕ್ಕರ್ ಹಾಗೆ ಐತಿ. ಊಟ ಮಾಡಿ ಮಲ್ಕೋಬೇಕು ಇಷ್ಟ ನಮ್ಮ ತನ್ಮಯ ಅಲ್ಲೇ ಮಲ್ಕೊಳೋಣ ಇವತ್ತು. ಹಾಗೆ ಹೊರಗಡೆ ನೋಡ್ರಿ, ಇಲ್ಲಿ ಪುಟ್ಟ ಪುಟ್ಟ ರಂಗೋಲಿ ಹಾಕಿದ್ದೆ, ಒಂದು ತಂದಿರುವಂಥ ಇವು ರಂಗೋಲಿ ಹಾಕೋ ಸಣ್ಣ ಪ್ಲೇಟ್ಸಿಂದ. ಮಳೆ ಬಂದೈತೆ ಬರತೈತ್ರಿ ಸಣ್ಣ ಇದು ಬಿದ್ದೈತಲ್ಲೋ, ಆಗಲ್ಲ ಇಡು ಅಂದಿದ್ದೆ, ಇಟ್ಟಿಲ್ಲ ನೀ. ಹಸಿರು ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತೆ ಕ್ಯಾಮ್ರಾದಾಗ ಐತೆ, ಕಣ್ಣಿಗೆ ಅದು ನೋಡೋಕೆ. ಹ್ಞೂ ಇಡು, ಹಾಗೆ ಇಡು, ಇವತ್ತಂತ ರಾತ್ರಿ ಇರುತ್ತೆ. ನಾವು ಒಬ್ಬೊಬ್ರು ಇಡೋದು ನಾಳೆ ಇಡ್ತಾರೆ ವಿಜಯದಶಮಿ ದಿವಸ. ನಮ್ಮ ಕಡೆ ಎಲ್ಲ ಆಯುಧ ಪೂಜೆ ದಿವಸ ಇಡ್ತೀವಿ ನಾವು. ಹ್ಞೂ ನಿಂತೈತ
ಎಲ್ರು ಬೆಳಿಗ್ಗೆನೆ ಮಾಡ್ತಾರೆ, ನೀ ಸಂಜೆ ಮಾಡು.
ಕೆ ಇಲ್ಲ, ನಾವು ಯಾವಾಗಲೂ ಸಂಜೆನ ಮಾಡ್ಕೊತ ಬಂದೀವಿ ಕಂದ. ಅಜ್ಜಿ ಊರಾಗಾದರೂ ನಾವು ಸಂಜೆನ ಮಾಡ್ತೀವಿ. ಹಳ್ಳಿ ಕಡೆ ಎಲ್ಲ ಸಂಜೆ ಮಾಡ್ತಾರೆ, ಸಿಟಿ ಒಳಗೆ ಏನು ಗೊತ್ತಿಲ್ಲ.
ಮತ್ತೆ ಸಿಟಿ.
ನಾವು ಹಳ್ಳಿದ ನಡೆಸ್ತೀವಲ್ಲ, ಹಾಗಾಗಿ ಸಂಜೆನ ಮಾಡಿದೆ ಕಂದ ನಾನು. ಬೆಳಿಗ್ಗೆ ಆಗಲಿಲ್ಲ ರೀ, ಸ್ವಲ್ಪ ಹಂಗೆ ಹಿಂಗೆ ಅಂತ ಸ್ವಲ್ಪ ಸಿಚುವೇಶನ್ ಸರಿ ಇರಲಿಲ್ಲ ಮನೆಯೊಳಗೆ, ಹಾಗಾಗಿ ಬೆಳಗ್ಗೆ ಪೂಜೆ ಆಗಿರಲಿಲ್ಲ. ಸಂಜೆನ ಹೇಗೂ ನಾವು ಸಂಜೆನ ಮಾಡೋದಂತೇಳಿ ನಾನು ಸುಮ್ಮನೆ ಬಿಟ್ಟೆ. ಯಾವಾಗಲೂ ಸಂಜೆನೇ ಮಾಡೋದು, ಈಗ ಮಾಡಿದೆ ಎಲ್ಲ ಪೂಜೆ ಈ ಥರ ಆಗೈತಿ. ಸಿಂಪಲ್ಲಾಗಿ ಅಂದ್ರೆ ಸಿಂಪಲ್ ಆಯಿತು. ಏನೋ ಗೊತ್ತಿಲ್ಲ, ಈ ವರ್ಷ ಯಾವ ಹಬ್ಬನ ಗ್ರ್ಯಾಂಡಾಗಿ ಮಾಡೋ ಇದನ್ನೇ ಇಲ್ಲ ಅನ್ಸುತ್ತೆ ನಮಗೆ. ಪ್ರತಿ ಹಬ್ಬದಾಗ ಏನಾದರೂ ಒಂದು ಆಗಿರ್ತಾವೆ. ಅಲ್ಲಿ ನೋಡಿರಿ, ಅದನ್ನೇ ಇಟ್ಟು ಹಾಕಿದ್ದೀನಿ ರಂಗೋಲಿ ಸಿಂಪಲ್ಲಾಗಿ. ಹಬ್ಬದ ದಿವಸ ಹಾಗೆ ಬಿಡ್ಬಾರ್ದು ಅಂತೇಳಿ. ಹಬ್ಬದ ದಿವಸ ಅಂತಲ್ಲ, ದಿನ ಹಾಕಬೇಕು. ಆದರೆ ಇವತ್ತಿನ ಈಗಿನ ನಮ್ಮ ಪರಿಸ್ಥಿತಿ ಮಾಡಂಗೆ ಇರಲಿಲ್ಲ ಹಬ್ಬನ, ಹಾಗಾಗಿ ಅದು ಮಾಡಿದ್ವಿ. ಈ ರೀತಿಯಾಗಿ ಮಾಡೀವಿ ರೀ. ಇಲ್ಲಿ
ಗಾಡಿ ಪೂಜೆ ಅವರ ಮಾಡಿದರು, ಲೇಟಾಗಿ ಮಾಡಿದರು. ಅದು ಕೂಡ ಇವತ್ತು ತೊಳೆದಿದ್ದಿಲ್ಲ ಅವ್ರು. ಅದನ್ನ ಬೆಳಿಗ್ಗೆ ಮಲ್ಕೊಂಡವರು, ಅಂದರೆ ನಿನ್ನೆ ರಾತ್ರಿ ಮಲ್ಕೊಂಡವರು ಇವತ್ತು ಬೆಳಿಗ್ಗೆ ಎದ್ದಿದ್ದು ಹತ್ತುವರೆಗೆ ಎದ್ದಾರ. ಹಾಗಾಗಿ ಲೇಟಾಗಿ ಈ ಸಂಜೆ ತೊಳೆದ್ರು ಅದನ್ನ ಗಾಡಿನ. ನೀರು ಬಂತಪ್ಪ ಹಾಸ್ಲೆ. ಸರಿ, ಆ ಮೊಬೈಲ್ ಐತಿಡ ಮೇಲೆ ಹಾಸ್ತೀನಿ. ಅದು ತನು ಊಟ ಮಾಡಿಲ್ಲ ರೀ ಇವತ್ತು, ಹಾಗೆ ಮಲ್ಕೋತು. ಹಬ್ಬದ ಅಡುಗೆ ಅಂತ ಏನು ಮಾಡಿದ್ದಿಲ್ಲ. ಇಲ್ಲ ನೋಡ್ರಿ, ಬೇಗ ಮಕ್ಕೊಂಡೈತಿ ಕೂಸಿದ್ದು ಇವತ್ತು. ಹಗಲೆಲ್ಲ ಮಕ್ಕೊಳ್ಳಿಲ್ಲ, ಬೇಗ ಎಂಟು ಗಂಟೆ ಆಗಿತ್ತು ರೀ ಅವಾಗ ಮಲ್ಕೊಳೋಣ. ಎಲ್ಲ ಸ್ವಚ್ಛ ಐತಿ ಮನೆ, ಹಾಸ್ಬಿಡ್ತೀವಿ. ಈ ಥರ ಐತೆ ನೋಡ್ರಿ ನಮ್ಮದು ಆಯುಧ ಪೂಜೆ ದಿನದ ಲಾಗ್. ಎದ್ನ ಜೋರೈತಿ ನಿದ್ದೆ. ಬಾ ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಆಯಿತು, ಊಟ ಎಲ್ಲ ಆಯಿತು. ಗ್ಯಾಸ್ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿದೆ. ಹೌದು, ಸ್ವಲ್ಪ ಅನ್ನ ಸಾರು ಸ್ವಲ್ಪ ಜಾಸ್ತಿನೇ ಉಳೀತ್ರಿ, ಹಾಗಾಗಿ ಬಡಿ ಚಟ್ಟಿಲ್ಲ, ನೋಡೋಣ ಮುಂಜಾನೆ ಅಂತೇಳಿ ಎತ್ತಿಟ್ಟೀನಿ. ಬಿಸಿ ಮಾಡಿ ಇಟ್ಟೀನಿ ರೀ, ಸಾರು ಬರ್ತೈತಿ. ಇಲ್ಲಿ ನಾನು ರಾತ್ರಿಗೆ ಬರ್ಕನ ರಾತ್ರಿ ಅಂತೀನಿ ನೋಡ್ರಿ, ಮುಂಜಾನೆಗೆ ನಾಷ್ಟಕ್ಕೆ ಮತ್ತನು ದಿನ ಒಂದೊಂದು ಏನಾದರೂ ಕೇಳ್ತಾನೆ ರೀ. ಅದು ದಿನ ಕೇಳ್ತಿದ್ದಿಲ್ಲ, ಈಗ ಸುಟಿ ಐತಲ್ಲ ಸಾಲಿ, ಮನ್ಯಾಗ ಇರ್ತಾರಲ್ಲ, ಮಮ್ಮಿ ಏನಾರು ಮಾಡು, ಬೇರೆ ಮಾಡು, ಬೇರೆ ಮಾಡು ಅಂತಾನ. ಈಗ ಮೊನ್ನೆ ನೀನು ನೋಡ್ರಿ ಅಕ್ಕಿ ಪಟ್ಟು ಮಾಡಿದ್ದಿ ಒಂದು ಎರಡು ಮೂರು ದಿನದಿಂದ. ಈಗ ಹೊಳ್ಳಿ ನಾಳೆಗೆ
ದೋಸೆ.
ಬಲ್ಲಿ ಮುಂದೆ ಬಾ. ದೋಸೆ ಅಲ್ಲ, ಹೆಸ್ರು ಕಾಳು, ಹೆಸರು ಮತ್ತು ಶೇಂಗಾ ಕಾಳು ಹಾಕೀನಿ ರೀ ಇದ್ರೊಳಗೆ.
ಮತ್ತೆ
ಇದು ಮಾಡ್ತೀನಿ ರೀ, ದೋಸೆ ಮಾಡ್ತೀನಿ. ದೋಸೆ ಅಥವಾ ಪಡ್ಡು ಯಾವ್ದಾರ ಒಂದು ಮಾಡ್ತೀನಿ. ಈಗ ಸ್ವಚ್ಛ ತೊಳೆದು ನೆನ್ಸಿಟ್ಟೀನಿ. ಅವನು ಏನು ಮಾಡ್ಬಿಡ್ತಾನೆ, ತಿಂತಾನೆ ರೀ, ಏನು ಮಾಡಿದ್ರು ತಿಂತಾನೆ. ಆದರೆ ನನಗೆ ಅನಿಸ್ತೈತಿ ಸ್ಕೂಲಿಗೆ ಹೋಗೋ ಟೈಮ್ನಾಗ ಅಂತ ಇಂಥವ್ನು ಕೊಡೋದಿಲ್ಲ. ಈಗ ಇನ್ನೊಂದು ವಾರ ಸ್ಕೂಲ್ ಇರಲ್ಲ, ಅವ್ನು ಕೇಳಿದ್ದು ಮಾಡಿಕೊಟ್ರೆ ಆಯ್ತು ಅಂತೇಳಿ ಹಾಕಿದ್ರು. ಅವನು ಮಸಾಲೆ ದೋಸೆ ಕೇಳಿದ್ದ, ಇವತ್ತು ಹೊರಗೆ ತಿನ್ಸೀನಿ ರೀ ಅವನಿಗೆ ಬೆಳಿಗ್ಗೆ ನಾಷ್ಟಾನ ಮಸಾಲೆ ದೋಸೆನ. ಹಾಗಾಗಿ ಹೆಸ್ರು ಹಾಕೀನಿ ನಾಳೆಗೆ. ಗೊತ್ತಿಲ್ಲ ಯಾವ ಕಾರಣಕ್ಕೆ ಬಂದೈತೆ ಅಂದ್ರೆ ನೆಗಡಿ ಬಂದೈತೆ ರೀ ಎಲ್ರಿಗೂ, ಲೈಟಾಗಿ ನೆಗಡಿ ಐತೆ ಎಲ್ರಿಗೂ. ಹಾಗಾಗಿ ಮಳೆಗೆ ಹ್ಞೂ ಮಳೆಗೆ ಅಂತ ಹ್ಞೂ
ಮಳಿಗೆ ಇಂಥ ಚಳಿಗೆ ಮೊನ್ನೆ ಹೊರಗೆ ಹೋಗಿವಲ್ಲ ನಿನ್ನೆ.
ಹೌದಾ, ಹಾಗಾಗಿ ನೆನ್ಸಿಟ್ಟೀನಿ ರೀ.
ಹಾಂ.
ಬೆಳಿಗ್ಗೆ ಎದ್ದು ಕೂಡಲೇ ತನು ಏಳೋಕೆ ಮುಂಚೆ ರೆಡಿ ಮಾಡ್ಬೇಕು ನಾಳೆ. ಯಾಕಂದ್ರೆ ಅದು ಹುಡುಗ ಇವತ್ತು ಸಂಜೆ ಬೇಗ ಮಕ್ಕೊಂಡೈತೆ, ಊಟ ಮಾಡಲ್ಲ. ಏನಾರು ಗೊತ್ತಿಲ್ಲ ಏನು ಮಾತಾಡ್ಬೇಕಂತನೂ ಗೊತ್ತಾಗಲ್ಲ, ಹಂಗಾಗ್ಬಿಡೈತಿ. ಕೆಲವೊಂದಿಷ್ಟು ಏನೋ ಫೀಲಿಂಗ್ಸ್ನ ಹೇಳೋಕ್ಕಾಗಲ್ಲ ಅದು. ಗಂಟ್ಲಂತೂ ಭಾಳ ಅಂದ್ರೆ ಭಾಳ ಕೆರ್ಸಾಕ್ತೈತಿ, ಕಫ ಆಗೈತಿ. ಎದಕ್ಕಾಗತ್ತೆ ಅಂತಲೂ ಗೊತ್ತಾಗಲ್ಲ ರೀ ಈಗಿನ ಜಡ್ಡ ಹಂಗೆ ಯಾವ ಯಾವ ಕಾರಣಕ್ಕೆ ಬರ್ತದೆ ಅಂತಲೂ ಗೊತ್ತಾಗಲ್ಲ. ಅದು ಹೆಂಗೆ ಬೆಳೆದ್ವಿ ಹೆಂಗೆ ಬಿಟ್ರು ಅದು ಗೊತ್ತಿಲ್ಲ. ಅವಾಗಂತೂ ಒಂದು ಏನು ಬರ್ತಿದ್ದಿಲ್ಲ, ಈಗೆಲ್ಲ ಇರುತ್ತಂದ್ರೆ ಒಟ್ಟು ಒಂದೇ ಇದಾಗ ಕಿರಿಕಿರಿ. ಚಾಪಿ ಏ ಫ್ಯಾನ್ ಫ್ಯಾನ್ ಇಟ್ಟಿಲ್ಲನ ಅಪ್ಪಾಜಿ, ನೀ ಇಷ್ಟು ಥಂಡಿ ಐತಿ.
ನಾಳೆ ಫುಲ್ ಮಳೆ ಐತಿ ಮತ್ತೆ.
ಹ್ಞೂ.
ಪುಣ್ಯ ಇವತ್ತೊಂದು ದಿನ ಆಯುಧ ಪೂಜೆ ಅಂತ ಹೊರಗೆ ಕೊಟ್ಟಿದ್ದೇನೆ ರೀ. ನಾಳೆ ಫುಲ್ ಮಳೆ ಐತೆ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಂತ ತೋರಿಸೈತಿ.
ಯಪ್ಪೋ.
ಯಾವ ಟೈಮ್ ಆಗೈತಿ ಗೊತ್ತಿಲ್ಲ, ಒಟ್ಟು ಐತಿ ನಾಳೆ.
ಈ ಈಗ ತೋರ್ಸಲ್ಲ ಅದು, ಫೋನಾಗ ಸರಿಯಾಗಿ ತೋರ್ಸಲಿಲ್ಲ.
ಹ್ಞೂ
ಅದು ಇದು ತೋರ್ಸುತ್ತೆ.
ಏನು ವೆದರ್?
ವೆದರ್ ಅಲ್ಲ ಇದು, ಬವ್ವ ಇರ್ತವಲ್ಲ ಹೆಲಿಕಾಪ್ಟರ್ ತರ, ಅವು ತೋರಿಸ್ತು.
ಗೋವಾ ಮಳೆ ಮಳೆ ಅಂತೀವ.
ಎದ್ದ.
ಸರಿ ಹಾಕ್ತೀನಿ.
ಈಗ ಹೆಂಗೆ ಮಕ್ಕೋತಾನ? ನಿಲ್ಸ್ಲಾ?
ಹ್ಞೂ ಸ್ನೇಹಿತರೆ, ಈಗ ಅದೇ ಕ್ಲಿಪ್ಪಿಂಗ್ನ ರಿಪೀಟ್ ಹಾಕ್ಕೊಂಡು ನಾನು ಡಬಲ್ ಸರಿ ಮಾಡಿದ್ದೀನಿ, ಏನು ಅನ್ಬೇಡ್ರಿ. ಏನಾಯ್ತಂದ್ರೆ ನಾ ಹಂಗಾಗಿ ಲಾಗ್ ಜಾಸ್ತಿ ಹಿಡ್ದಿಲ್ಲ ಹಿಡಿಲಿಲ್ಲ ರೀ. ಒಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಾವು ಮಧ್ಯಾಹ್ನ ಅಲ್ಲಿ ಯಾಕೆ ನಾ ಶಾಪಿಂಗ್ ಜಾಸ್ತಿ ಮಾಡಿಲ್ಲ ಅಂದ್ರೆ ಅಲ್ಲಿ ನಮ್ಮಿಬ್ರ ನಡುವೆ ಸ್ವಲ್ಪ ಹಂಗೆ ಸಣ್ಣ ಪುಟ್ಟ ಇವು ಇದ್ವು ರೀ, ಮನಸ್ತಾಪ ಅದಾಗಿದ್ವು. ಹಾಗಾಗಿ ನಾ ಏನು ಜಾಸ್ತಿ ತೊಗೊಳ್ಳಿಲ್ಲ. ಆಮೇಲೆ ತೊಗೊಳಕ್ಕೆ ನಂಗೆ ಇಷ್ಟನೇ ಇರಲಿಲ್ಲ ಬಿಡ್ರಿ. ಎಲ್ಲ ಚಲೋ ಇದ್ದವು ಖರೆ, ನಂಗೆ ಮನಸ್ಸಿರಲಿಲ್ಲ. ತಮ್ಗೆ ಬೇಕಾಗಿದ್ದು ಜಾಸ್ತಿ ತೊಗೊಂಡ್ರು. ಮತ್ತು ನೀವು ಅಬ್ಸರ್ವ್ ಸ್ಟಾರ್ಟಿಂಗಿಂದ ಲಾಗ್ನ ಸರಿ ಅಬ್ಸರ್ವ್ ಮಾಡಿ ನಿಮ್ಗೆ ಗೊತ್ತಿರೋ ಆಗಿರ್ತೈತಿ. ಮಾತಾಡಕತ್ತಿಲ್ಲ ಅವ್ರು ಇವತ್ತು <laughs> ನನ್ನ ಜೊತೆಗೆ ಮಾತು ಬಿಟ್ರೆ. ಸುಮ್ಮನೆ ಎಲ್ಲಿದ್ದು ಬಿಡು, ಅವ್ರಿಗೆ ಸರಿ ಮನಸ್ಸು ಸರಿ ಆದಮೇಲೆ ಮಾತಾಡ್ಸ್ತಾರಂದ್ರೆ ನಾನು ಸುಮ್ಮನೆ ಇದ್ದೆ. ರಾತ್ರಿ ಊಟ ಕೂಡ ಅವ್ರಿಗೆ ಮಾಡಿಲ್ಲ, ನಾವಷ್ಟೇ ತನು ಮನೆ ಊಟ ಮಾಡಿಸಿ ನಾ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ನಮ್ಮ ಕೆಲಸ ನಾನು <coughs> ಮಾಡಾಕತ್ತಿದ್ದೆ. ನನಗೂ ಫುಲ್ ಆರಾಮಿಲ್ಲ ರೀ, ಸಿಕ್ಕಾಪಟ್ಟೆ ನೆಗಡಿ ಕಫ ಎಲ್ಲ ಆಗ್ಬಿಟ್ಟೈತಿ. ಏನಕ್ಕೆ ಅಂದ್ರೆ ಏನೋ ರೀ, ಏನೋ ಅವ್ರಿಗೇನು ತಲೆಗೆ ಏನು ಬರ್ತದೆ ಹೆಂಗೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಏನು ಹೇಳಬೇಕು, ಇರಲಿ ಬಿಡ್ರಿ, ಆ ಥರ ಮಾಡಾಕತ್ತಿದ್ರು. ಹಾಗಾಗಿ ಇವತ್ತು ಇಲ್ಲಾಂದ್ರೆ ಬೇಕಾದಂಗೆ ಭಾರಿ ಇತ್ತು ಅದು ಸೇಲ್ ಮಾತ್ರ, ಬೇಕಾದಂಗೆ ಮಾಡ್ಬೋದಿತ್ತು ನಾನು. ಅವರಾಗೆ ಅಷ್ಟಿಷ್ಟು ತಮ್ಗೆ ಎಲ್ಲಿ ಇಷ್ಟ ಆಗುತ್ತೆ ಅಷ್ಟು ಮಾಡ್ಕೊಂಡಿದ್ರು. ಅದು ಬಿಡಿರಿ. ಯಾಕಂದ್ರೆ ಅವ್ರಿಗೆ ಕಾಲು ನೋವು ಕಾಲು ನೋವು ಆದಾಗಿಂದ ರೆಸ್ಟಿನ ಸಲುವಾಗಿ ಜಗಳ. ಅರ್ಧ ಅರ್ಧ ದಿನ ರೆಸ್ಟ್ ಮಾಡ್ತಾರೆ, ಹೋಕಾರ ಅಂಗಡಿ ತೆಗಿತಾರೆ, ಬರೀ ಅದನ್ನ ನೋಡ್ಕೊಂಡು ಕೂತ್ರೆ ಆರಾಮಾಗೋದು ಯಾವಾಗ? ನಂಗೆ ಭಯ ಆಗ್ಬಿಡ್ತೈತಿ. ಡಾಕ್ಟ್ರ್ ಹೇಳಿರೋದು ಕೇಳಿದ್ರೆ ನಂಗೆ ಫುಲ್ ಶಾಕ್ ಆಗಿತ್ತು ಅವತ್ತು. ಆಪ್ರೇಷನ್ ಅಂದ್ರೆ ಹೆಂಗೆ ಸಾಧ್ಯ, ಮುಂದೆ ಎಷ್ಟು ಕಷ್ಟ ಆಗೈತೆ ನಮ್ಗೆ ಅಂತೇಳಿ. ಅದಕ್ಕೆ ನಾನು ಹೇಳ್ಕೊಳೋದು ಬಡ್ಕೊಳೋದು ಯಾಕಂದ್ರೆ ಅವ್ರಿಗೆ ಈಗ ರೆಸ್ಟ್ ಮಾಡಿರಿ, ಎಲ್ಲ ಅಂಥವೆಲ್ಲ ತಪ್ಪಿಸ್ಬೋದಲ್ಲ, ಮುಂದೆ ಆರಾಮಾದ್ಮೇಲೆ ದುಡಿಯೋದೈತಿ ಅಂತಂದ್ರೆ ಕೇಳಿ ಕೇಳೋದಿಲ್ಲ. ಹಾಫ್ ಹಾಫ್ ಡೇ ಮಾಡೋದು ಮತ್ತೆ ಹೋಗಿ ನಿಲ್ತಾರೆ. ಅದ್ರಾಗ ಕೆಲಸ ಬೇರೆ ಅಂತ ಭಾಳ ಹೆವಿ. ಅದು ನಿಂತು ನಿಂತು ಆಮೇಲೆ ಹೊಲಸು ನೀರೆಲ್ಲ ಅದಕ್ಕೆ ಇದಾಗಿ ಆಗಿ ಅದು ಜಾಸ್ತಿ ಆಗುತ್ತೆ. ಅದು ಅರ್ಥ ಮಾಡ್ಕೊಳ್ಳಲ್ಲ. ಅವತ್ತು ಸ್ವಲ್ಪ ನಾವು ಸ್ವಲ್ಪ ಜಾಸ್ತಿಗೆ ಮಾತಾಡಿದೆ, ಅದು ಅವರಿಗೆ ಸಿಟ್ಟು ಬಂದೈತಿ. ನಾನು ಮಾಡೋದು
ನಾನು ನಾ ಯಾಕೆ ಇಷ್ಟು ಪೇಜಾಡ್ತೀನಿ ಅನ್ನೋದು ನಿಂಗೆ ಅರ್ಥ ಆಗಲ್ಲ ಅಂತೇಳಿ ಅವರು, ನಾನು ಯಾಕೆ ಇಷ್ಟು ಮಾಡ್ತೀನಿ ಅಂತೇಳಿ ನಿಮ್ಗೆ ಅರ್ಥ ಆಗಲ್ಲ ಅಂತ ನಾನು. ಹೀಗಾಗಿ ಒಟ್ಟಿನಲ್ಲಿ ಒಂದು ಸಣ್ಣ ಜಗಳ ಅಂತ ಆಯ್ತು ಈ ವಿಷಯವಾಗಿ. ನಾನು ಹೇಳೋದು ಅವ್ರ ಕಾಲು ಅವ್ರು ಆರಾಮಾಗಿರಲಿ ಅಂತೇಳಿ, ತಾವು ಮಾಡೋದು ಮನೆ ಉದ್ಧಾರಕ್ಕೆ ತಾವು ಮಾಡಕ್ಕೆ ಹೋಕಾರ. ಆದರೆ ಇದ್ರಾಗ ಯಾರ್ದು ಕರೆಕ್ಟ್ ಯಾರ್ದು ತಪ್ಪು ನೀವೇ ಹೇಳಿರಿ. ನಾನು ಏನು ಹೇಳ್ತೀನಿ, ಒಂದು ವಾರ ಆಗೋಲ್ತಕ ಬಂದ್ ಮಾಡಿರಿ, ಕಂಪ್ಲೀಟ್ ಆರಾಮ ಮಾಡಿ ಹೋಗಿ ತೆಗೀರಿ ಮತ್ತು ಅಂಗಡಿ ತೆಗೀರಿ ಅಂತ ನಾ ಹೇಳೋದು. ಅವ್ರು ಏನಂತಾರೆ, ಇಲ್ಲ ಅದು ಎಷ್ಟು ಜಾಸ್ತಿ ತ್ರಾಸು ಆಗುತ್ತಿಲ್ರೂ ಅವಾಗ ಒಂದು ಅರ್ಧ ದಿನ ಬಂದ್ ಮಾಡೋದು, ಮತ್ತು ಹೋಗಿ ಸಂಜೆ ನಿಂತು ಬಿಡೋದು. ಮತ್ತು ಇದು ಕ್ಲೈಮೇಟ್ ಐತಿ, ಮಳೆ ಐತಿ, ಗಿರಾಕಿ ಇರ್ತೈತಿ ಅಂತ ಮತ್ತೆ ಓಡೋದು ಓಡೋದು ಮಾಡ್ತಾರೆ. ಅದು ಮತ್ತು ಕಾಲು ಏನು ಗತಿ ಆಗತ್ತೆ ರೀ ಅದು. ಇಷ್ಟಿಷ್ಟು ದುಡಿಯೋಕೆ ಹೋಗಿ ಮತ್ತು ಒಂದಿಷ್ಟು ದವಾಖಾನಿಗೆ ಹಾಕಂಗೆ ಆಗಬಾರ್ದಲ್ಲ. ಹಾಗಾಗಿ ನನಗೆ ಸಿಟ್ಟು. ಅವಾಗೆಲ್ಲ ಈ ಉಲ್ಟಾ ಇತ್ತು, ನಾನು ಬಡ್ಕೋತಿದ್ದೆ ಎಲ್ಲದಕ್ಕೂ. ಆದ್ರೆ ಅವ್ರು ಈ ಥರ ನಾನು ನಾ ಹೇಳಿದ್ನೆಲ್ಲ ಈ ಥರ ಹೇಳೋರು, ಫಸ್ಟ್ ಆರೋಗ್ಯ ಆಮೇಲೆಲ್ಲ ಅಂತೇಳಿ.